ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದಲ್ಲಿ ಪ್ರಸಾರವಾಗುತ್ತಿರುವಂತಹ ಎಲ್ಲ ವಚನಗಳನ್ನು ಕೇಳ್ತಾ ಇದ್ದೀರಿ. ಅವುಗಳ ಅರ್ಥವನ್ನು ಮೈಗೂಡಿಸಿಕೊಳ್ತಾ ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರ ಸಮಾಜದತ್ತ ಸಾಗ್ತಾ ಇದ್ದೀರಿ ಅಂತ ಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಪ್ರಾರಂಭಿಸೋಣ. ಈ ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ಅಂಗವಿಕಾರ ಸಂಗವಳಿದು ಲಿಂಗವನೊಡಗೂಡುತ್ತಿಪ್ಪವರ ತೋರಾಯನಗೆ, ಕಾಮವಿಕಾರದ ಕತ್ತಲೆಯಳಿದು ಭಕ್ತಿ ಪ್ರಾಣವಾಗಿಪ್ಪವರ ತೋರಾಯನಗೆ, ತ್ರಿಕರಣ ಶುದ್ಧವಾಗಿ ನಿಮ್ಮ ನೆರೆ ನಂಬಿದ ಸದ್ಭಕ್ತರ ತೋರಾಯನಗೆ ಚನ್ನ ಮಲ್ಲಿಕಾರ್ಜುನಯ್ಯ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ. ಹುಸಿಕಳವು ಹಿಂಸೆ ಪರಸ್ತ್ರೀ ಪರಧನ ಅಭಕ್ಷ ಭಕ್ಷಣೆ ಪಂಚೇಂದ್ರಿಯ ವಿಷಯ ವಿಕಾರ ಅಂಗ ಶೃಂಗಾರ ಮುಂತಾದ ಅಂಗವಿಕಾರದ ಸಂಗವಳಿದು ಸರ್ವಾಂಗದಲ್ಲಿಯೂ ಲಿಂಗ ಸಂಘವನ್ನಳವಡಿಸಿಕೊಳ್ಳುತ್ತಿರುವ ಸದಾಚಾರಿ ಸದ್ಭಕ್ತರನ್ನು ತೋರೆನಗೆ ದೇವ. ಮರವೆಯ ಮನದಿಂದ ಪರಸ್ತ್ರೀ ಭೋಗಕ್ಕೆಳೆಸುವ ಕಾಮವಿಕಾರದ ಕಾಳ ಕತ್ತಲನ್ನಳಿದು ಷಟ್ಸ್ಥಲದ ಶಿವಾದ್ವೈತ ಭಕ್ತಿಯೇ ಪ್ರಾಣವಾಗಿ ಲಿಂಗವನೊಡಗೂಡುವ ಶರಣರ ತೋರೆನಗೆ ದೇವ. ಕಾಯ ವಾಚ ಮನಸ್ಸು ಪರಿಶುದ್ಧವಾಗಿ ನಿಮ್ಮ ನಿಜಾಂಶಿಕ ನಾನಾದೆನೆಂದು ನಿಮ್ಮಲ್ಲಿ ಬೆರೆವುದೇ ಗುರಿಯೆಂದು ನಂಬಿದ ಸದ್ಭಕ್ತರನ್ನು ತೋರೆನಗೆ ದೇವ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಆಯತ ಸ್ವಾಯತ ಅನುಭಾವಂಗಳ ನಾನೆತ್ತಬಲ್ಲೆನಯ್ಯ, ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನವಂ ಸಮರ್ಪಿಸಿ ಅಹಂಕಾರವಳಿದಂತಹ ಪುರಾತನರ ಮನೆಯಲ್ಲಿ ಭೃತ್ಯರ ಭೃತ್ಯಳಾಗಿಪ್ಪೆನಯ್ಯ. ಇದು ಕಾರಣ ಚನ್ನ ಮಲ್ಲಿಕಾರ್ಜುನಯ್ಯ ಗಣಗಳಲ್ಲ ಧನ್ಯವ ನಾನರಿಯನಯ್ಯ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ. ತನು ಮನ ಭಾವಗಳಲ್ಲಿ ಇಷ್ಟಪ್ರಾಣ ಭಾವಲಿಂಗ ಸಂಬಂಧವಾಗಿರುವ ಅನುಭವವು ಇನ್ನು ಭಕ್ತಿಯಲ್ಲಿ ಬಡವಳಾದ ನಾನೆತ್ತಬಲ್ಲೆನು.
ಅರಿವನಿತ್ತು ಆಚಾರವಾ ತೋರಿ ಅಂಗದಲ್ಲಿ ಲಿಂಗ ಸಂಬಂಧಗೊಳಿಸಿದ ಗುರು ಕರುಣೆಯಿಂದ ಕರಮನ ಭಾವಗಳಲ್ಲಿ ಕಂಗೊಳಿಸುವ ಲಿಂಗ, ಲಿಂಗದ ನಿಜವ ನಿರೂಪಿಸಿದ ನಿಜಜಂಗಮಕ್ಕೆ ಅರ್ಥ ಪ್ರಾಣ ಅಭಿಮಾನವನು ಶ್ರದ್ಧೆಯಿಂದ ಸಮರ್ಪಿಸಿ ನಾನು ನನ್ನದೆಂಬ ಅಹಂಭಾವವಳಿದು ನಿರಂಭಾವಿ ಶರಣರ ಮನೆಯಲ್ಲಿ ಭೃತ್ಯರ ಭೃತ್ಯಳಾಗಿರುವೆನು. ಶಿವಶರಣರಲ್ಲದೆ ಅನ್ಯವನೆಂದೂ ನಾನರಿಯೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದಡೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮದೇವ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಸದ್ಭಕ್ತಿ ಸಂಪನ್ನನಾಗಿ ಶುದ್ಧ ಸುಭಾಷೆಯ ನುಡಿಯನ್ನೇ ನುಡಿಯುವೆ, ನುಡಿದ ನುಡಿಯಂತೆಯೇ ನಡೆಯುವೆ. ಸದಾಚಾರ ಸತ್ಪಥದಲ್ಲಿ ನಡೆಯುವ ನಡೆಯೊಳಗೆ ನಾನು ನುಡಿದ ನುಡಿಯನ್ನು ಪೂರ್ಣಗೊಳಿಸುವೆ. ಎನ್ನ ನಡೆ ನುಡಿಗಳನ್ನು ಸಮನಾಗಿ ತೂಗುವ ನ್ಯಾಯದ ತಕ್ಕಡಿ ನಿನ್ನ ಕೈಯಲ್ಲಿದೆ ಶಿವನೇ. ಒಂದು ಕೂದಲೆಸಳಿನಷ್ಟು ಕುಂದು ಕೊರತೆಯಾದರೂ ಕೂಡ ಎನ್ನನು ಅಧೋಗತಿಗೆ ತಳ್ಳಿ ಎನ್ನಂಗದಿಂದ ನೀನು ಎದ್ದು ಹೋಗು ದೇವಾ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಎಲ್ಲಿ ನೋಡಿದಡಲ್ಲಿ ಮನವೆಳಸಿದಡೆ ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ಪರವಧುವನು ಮಹಾದೇವಿ ಎಂಬೆ ಕೂಡಲ ಸಂಗಮದೇವ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥ, ಮರವೆಯಿಂದ ಮನ ಚಂಚಲಗೊಂಡು ಕಾಮ ವಿಕಾರ ಹೆಚ್ಚಿ ಪರಸ್ತ್ರೀ ಭೋಗಾಸಕ್ತಿಯಿಂದ ಕಂಡ ಕಂಡಲ್ಲಿ ಮನ ಹರಿದು ಬಿಟ್ಟರೆ ನಿಮ್ಮಾಣೆ, ನಿಮ್ಮ ಮಹಾಶರಣರಾಣೆ ಶಿವನೇ. ಶಿವತತ್ವದಿಂದುದಯವಾಗಿ ಶಿವಕಳೆಯ ಸೌಂದರ್ಯ ತುಂಬಿ ತುಳುಕುತ್ತಿರುವ ಪರಸ್ತ್ರೀಯನ್ನು ಜಗನ್ಮಾತೆಯಾದ ಮಹಾದೇವಿ ಎಂದು ಕಾಣುವೆ ದೇವ, ಮಹಾದೇವಿ ಎಂದು ಕಾಣುವೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಹರಿವ ಹಾವಿಗಂಜೆ, ಉರಿಯ ನಾಲಿಗೆಗಂಜೆ, ಸುರಗಿಯ ಮೊನೆಗಂಜೆ, ಒಂದಕ್ಕಂಜುವೆ ಒಂದಕ್ಕಳುಕುವೆ, ಪರಸ್ತ್ರೀ ಪರಧನವೆಂಬಿ ಜೂಬಿಂಗಂಜುವೆ, ಮುನ್ನಂಜದ ರಾವಳನೇ ವಿಧಿಯಾದ ಅಂಜುವೆನಯ್ಯ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ, ಅಯ್ಯ ಶಿವನೇ, ಕಾಳಕೂಟ ವಿಷ ತುಂಬಿ ಹರಿದು ಬರುವ ಹಾವಿಗೂ ನಾನಂಜಲಾರೆ, ಧಗಧಗನೆ ಉರಿಯುವ ಉರಿಯ ಜ್ವಾಲೆಯ ನಾಲಿಗೆಗೂ ನಾನಂಜಲಾರೆ, ಚೂಪಾದ ಕತ್ತಿಯ ತುದಿಗೂ ನಾನಂಜಲಾರೆ. ಆದರೆ ಒಂದಕ್ಕೆ ಹೆದರುವೆ, ಮತ್ತೊಂದಕ್ಕೆ ಬೆದರುವೆ. ಅದಾವುದಕ್ಕೆಂದರೆ ಪರಸ್ತ್ರೀ ಪರಧನವೆಂಬ ಭೀಕರ ಅಪಾಯಕ್ಕಂಜುವೆನು. ಈ ಮುಂಚೆ ಪರಸ್ತ್ರೀಯ ಸಂಗದ ಅಪಾಯಕ್ಕಂಜದ ರಾವಣನು ವಿಧಿಗೊಳಗಾಗಿ ಹತನಾದ ಕಾರಣ ನಾನಂಜುವೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಬಡ ಹಾರುವನೇಸು ಭಕ್ತನಾದಡೆಯೂ ನೇಣಿನ ಹಂಗಬಿಡ, ಮಾಲೆಗಾರನೇಸು ಭಕ್ತನಾದಡೆಯು ಬಾವಿಯ ಬೊಮ್ಮನ ಹಂಗಬಿಡ, ಬಣಜಿಗನೇಸು ಭಕ್ತನಾದಡೆಯು ಒಟ್ಟಿಲ ಬೆನಕನ ಹಂಗಬಿಡ, ಕಂಚುಗಾರನೇಸು ಭಕ್ತನಾದಡೆಯು ಕಾಳಿಕಾದೇವಿಯ ಹಂಗಬಿಡ. ನಾನಾವ ಹಂಗಿನವನಲ್ಲ, ನಿಮ್ಮ ಶರಣರ ಹಂಗಿನವನಯ್ಯ ಕೂಡಲ ಸಂಗಮ ದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ನಿಜ ಭಕ್ತಿ ಇಲ್ಲದೆ ಭಕ್ತಿಯಲ್ಲಿ ಬಡವನಾದ ಬ್ರಾಹ್ಮಣನು ಒಂದು ವೇಳೆ ಮನವೊಪ್ಪಿ ಶಿವಭಕ್ತನಾದರೂ ಅವನು ಧರಿಸಿದ ನೇಣು ಹಗ್ಗ ಅಂದರೆ ಜನಿವಾರದ ಮೇಲಿನ ಮೂಢನಂಬಿಕೆಯ ಮೋಹವನ್ನು ಬಿಡಲಾರನು. ಅದರಂತೆ ಹೂಗಾರನು ಅದೆಷ್ಟು ಲಿಂಗ ಭಕ್ತನಾದರೂ ತಮ್ಮ ಪೂರ್ವ ಜಾತಿ ಸಂಪ್ರದಾಯದ ಕುಲದೇವತೆಯಾಗಿ ಬಾವಿಯ ದಂಡೆಯಲ್ಲಿ ಸ್ಥಾಪಿತವಾದ ಬಾವಿಯ ಬೊಮ್ಮದೇವನ ಹಂಗಿನ ಮೋಹವನ್ನು ಬಿಡಲಾರನು. ವ್ಯಾಪಾರ ಚತುರನಾದ ಶೈವ ಬಣಜಿಗನು ಅದೆಷ್ಟು ಲಿಂಗಭಕ್ತನಾದರೂ ಮೂಢನಂಬಿಕೆಯಲ್ಲಿ ಮೂಡಿ ಬೆಳೆದು ಬಂದ ಗಣೇಶ ಚತುರ್ಥಿಯಂದು ರಾಶಿರಾಶಿಯಾಗಿ ಒಟ್ಟಿದ ವಿಚಿತ್ರ ವಿಕಾರಾಕೃತಿಯ ವಿನಾಯಕನ ಮೋಹದ ಹಂಗನು ಬಿಡಲಾರನು. ಕಂಚುಗಾರನು ಭಕ್ತನಾದರೂ ಕುಲದೇವತೆಯಾದ ಕಾಳಿಕಾದೇವಿಯ ಮೋಹದ ಹಂಗನು ಬಿಡಲಾರನು. ಆದರೆ ಪರಶಿವದೇವನೇ, ನಾನು ಈ ಹುಟ್ಟು ಸಾವಿಗಳಿಗೊಳಗಾಗಿ ವಿಚಿತ್ರ ಚರಿತ್ರೆಯುಳ್ಳ ಯಾವ ದೇವತೆಯ ಹಂಗಿನವನೂ ಅಲ್ಲ. ನಾನು ಕೇವಲ ಅಂತರಂಗದಲ್ಲಿ ನಿಮ್ಮನರಿದು ಆಚರಿಸಿ ಅನುಭವಿಸಿದ ನಿಮ್ಮ ಶರಣರ ಹಂಗಿನ ಸಂಬಂಧಿಕನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಎನ್ನ ಸುತ್ತಿದ್ದ ಸಕಲ ಸಂಪತ್ತಿನಲ್ಲಿ ಕನಕದಲ್ಲೊಂದು ಕಣವಾಗಲಿ, ಸಾವಿರಾರು ಎಳೆಗಳಿರುವ ಸೀರೆಯೊಳಗಿನ ಒಂದೆಳೆಯಾಗಲಿ, ಅಗಣಿತ ಅಗುಳಿನಿಂದ ಕೂಡಿದ ಅಪಾರ ಅನ್ನದೊಳಗಿನ ಒಂದು ಅಗುಳಾಗಲಿ, ನನಗೆ ನಮ್ಮವರಿಗೆ ಇಂದಿಗೆ ನಾಳೆಗೆ ಬೇಕೆಂದು ಬಚ್ಚಿಟ್ಟುಕೊಂಡರೆ ಶಿವಶಿವ ನಿಮ್ಮಾಣೆ, ನಿಮ್ಮ ಪುರಾತನರಾಣೆ, ಎನ್ನ ಸುತ್ತಿದ ಸಕಲ ಸಂಪತ್ತನ್ನು ನಿಮ್ಮ ಶರಣರಿಗೆ ಸಮರ್ಪಿಸುವೆನಲ್ಲದೆ ಮತ್ತೆ ಬೇರೊಂದಕ್ಕೆ ಸವೆಸಲಾರೆನೋ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಕಾಗೆ ಒಂದಗುಳ ಕಂಡಡೆ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನೆಲ್ಲವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದಡೆ ಆ ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಮಾನವನು ತನಗಿಂತ ಕನಿಷ್ಠವೆಂದು ಭಾವಿಸಿರುವ ಕಾಗೆಯೂ ಕೂಡ ಎಲ್ಲಾದರೂ ಒಂದಗುಳಿನಷ್ಟು ಆಹಾರ ಕಂಡೊಡನೆ ಕಾ ಕಾ ಎಂದು ತನ್ನ ಬಳಗವನ್ನೆಲ್ಲ ಕರೆದು ಕೂಡಿ ಹಂಚಿ ತಿನ್ನುವುದಿಲ್ಲವೇ? ಅದೇ ತೆರನಾಗಿ ಕೋಳಿಯೂ ಕೂಡ ಒಂದು ಕುಟುಕಿನಷ್ಟು ಆಹಾರ ಪದಾರ್ಥ ಕಂಡೊಡನೆ ಕೊಕ್ಕೊಕ್ಕೋ ಎಂದು ತನ್ನ ಕೋಳಿ ಕುಲವನ್ನೆಲ್ಲ ಕರೆದು ಹರ್ಷದಿಂದ ಹಂಚುಣ್ಣುವುದಿಲ್ಲವೇ? ಇದನರಿದು ಶಿವಾಂಶಿಕನಾದ ಮಾನವನು ಶಿವತತ್ವದಿಂದುದಯವಾದ ಮಾನವ ಮೊದಲುಗೊಂಡು ಸಕಲ ಜೀವಾತ್ಮರಲ್ಲಿ ಸಮಭಾವ ಕಂಡು ಸರ್ವವೂ ಶಿವನ ಭಕ್ತಿ ಬಳಗಗಳೆಂದು ಭಾವಿಸಿ ತನ್ನಲ್ಲಿದ್ದುದನ್ನು ಹಂಚುಣುವುದನ್ನು ಕಲಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತಲೂ ಕನಿಷ್ಠವೆನಿಸುವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಓಡುವಾತ ಲೆಂಕನಲ್ಲ, ಬೇಡುವಾತ ಭಕ್ತನಲ್ಲ. ಓಡಲಾಗದು ಲೆಂಕನು, ಬೇಡಲಾಗದು ಭಕ್ತನು, ಓಡೆನಯ್ಯ ಬೇಡೆನಯ್ಯ ಕೂಡಲ ಸಂಗಮದೇವ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಸಂಬಳಕ್ಕಾಗಿ ಸೇವಕನಾಗಿದ್ದ ಬಂಟನು ದುಡಿಮೆಗಂಜಿ ಓಡಿ ಹೋದರೆ ಅವನು ಸಂಬಳದ ಸೇವಕನಲ್ಲ. ಸತ್ಯ ಶುದ್ಧ ಕಾಯಕಗೈದು ದಾಸೋಹಂಭಾವದಿಂದ ನೀಡುವಾತ ಭಕ್ತನಲ್ಲದೆ ಕಾಯಕ ಹೀನನಾಗಿ ಸೋಮಾರಿತನದಿಂದ ಧೃತಿಗೆಟ್ಟು ಅನ್ಯರಿಗೆ ಬೇಡುವಾತ ಭಕ್ತನಲ್ಲ. ಆದ್ದರಿಂದ ಸಂಬಳಕ್ಕೆ ಸೇವಕನಾಗಿದ್ದು ಶ್ರಮಗೈಯದೇ ಓಡಲಾಗದು ಭಂಟನು. ಕಾಯಕ ಹೀನನಾಗಿ ಗತಿಗೆಟ್ಟು ಸೋಮಾರಿತನದಿಂದ ಅನ್ಯರಿಗೇನೂ ಬೇಡಲಾಗದು ಭಕ್ತನು. ಇದು ಕಾರಣ ಶಿವನೇ, ನಿಮ್ಮ ಸೇವಕನಾಗಿ ಸೇವೆಗಂಜಿ ನಾನು ಓಡಲಾರೆನು. ಕಾಯಕ ಹೀನನಾಗಿ ಪರಾವಲಂಬಿತನದಿಂದ ಪರರಿಗೆ ಬೇಡಲಾರೆನೂ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಸೂತಕವುಳ್ಳನ್ನಕ್ಕ ಲಿಂಗಾರ್ಚನೆಯಲ್ಲ, ಪಾತಕವುಳ್ಳನ್ನಕ್ಕ ಜಂಗಮಾರ್ಚನೆಯಲ್ಲ. ಸೂತಕ ವಿರಹಿತ ಲಿಂಗಾರ್ಚನೆ, ಪಾತಕ ವಿರಹಿತ ಜಂಗಮಾರ್ಚನೆ. ಇಂತು ಸೂತಕ ಪಾತಕಗಳೆರಡೂ ಇಲ್ಲ, ಕೂಡಲ ಚನ್ನ ಸಂಗಯ್ಯ ನಿಮ್ಮ ಶರಣಂಗೆ. ಚನ್ನ BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಲೋಕದ ಅಂಧಾನುಕರುಣೆಗಳಾದ ಜಾತಿ ಸೂತಕ, ಜನನ ಸೂತಕ, ಪ್ರೇತ ಸೂತಕ, ರಜಸ್ಸೂತಕ, ಉಚ್ಚಿಷ್ಟ ಸೂತಕಗಳೆಂಬ ಪಂಚಸೂತಕಗಳನ್ನು ಪಾಲಿಸುವವರಿಗೆ ಅವರು ಪೂಜಿಸುವ ಲಿಂಗಾರ್ಚನೆ ಲಿಂಗಾರ್ಚನೆಯೇ ಅಲ್ಲ. ಪರಧನ, ಪರಸ್ತ್ರೀ, ಪರಹಿಂಸೆ, ಪರನಿಂದೆ, ಪರದೈವಗಳೆಂಬ ಪಂಚಮಹಾಪಾತಕಗಳಲ್ಲಿ ಪತಿತನಾಗುವರು. ಅವರು ಮಾಡುವ ಜಂಗಮಾರ್ಚನೆ ಜಂಗಮಾರ್ಚನೆಯೇ ಅಲ್ಲ. ಪಂಚಸೂತಕಗಳಳಿದು ಪರಮ ನಿರ್ಮಲವಾಗಿರುವುದೇ ಲಿಂಗಾರ್ಚನೆ. ಪಂಚಮಹಾಪಾತಕಗಳನಳಿದು ಪರಮ ಪವಿತ್ರನಾಗಿರುವುದೇ ಜಂಗಮಾರ್ಚನೆ. ಈ ತೆರನಾದ ಸೂತಕ ಪಾತಕಗಳ ಸಂಬಂಧವು ಶರಣರಿಗಿಲ್ಲ. ಅವರು ನಿರಾಳ ನಿರಂಜನ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಜಗದ ಕರ್ತನ ಕೈಯಲ್ಲಿ ಹಿಡಿದುಕೊಂಡು ಬೇಡುವ ತುಡುಗುಣಿಗಳ ನಾನೇನೇ ನಂಬೆನಯ್ಯ. ಬೇಡಲಾಗದು ಭಕ್ತನ, ಕಾಡಲಾಗದು ಭಕ್ತನ. ಬೇಡಿ ಕಾಡಿ ಒಡಲ ಹೊರೆದನಾದಡೆ ಬೇಟೆಯನಾಡಿ ತಂದ ಮೊಲನ ಅಟ್ಟು ಬಾಣಸವ ಮಾಡಿ ನಾಯಿ ತಿಂದು ಮಿಕ್ಕುದ ತಾವು ತಿಂದಂತೆ ಕಾಣ ಕೂಡಲ ಸಂಗಮದೇವ.
ಚನ್ನ BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಸಮಸ್ತ ಸೃಷ್ಟಿ ರಚನೆಗೆ ಕಾರಣಕರ್ತನಾದ ಪರಶಿವಲಿಂಗವನ್ನು ಗುರುಕಾರುಣ್ಯದಿಂದ ಕರಸ್ಥಲದಲ್ಲಿ ಧರಿಸಿಕೊಂಡವರು ದೃಷ್ಟಿ ಮನ ಭಾವ ಬೆರೆಸಿ ನಿತ್ಯ ತೃಪ್ತನಾಗಿರದೆ ಅಶನ ವ್ಯಸನದ ದಾಹ ಹೆಚ್ಚಿ ಅಂಗ ಶೃಂಗಾರ ವಿಷಯ ವಿಲಾಸಕ್ಕೆ ದಾಸನಾಗಿ ಕಾಯಕನಿಷ್ಠ ಸದ್ಭಕ್ತರನ್ನು ಕೈಚಾಚಿ ಬೇಡುವ ತುಡುಗು ಮಾಡಿ ತಿನ್ನುವವರ ಖೊಟ್ಟಿತನವನ್ನು ನಾನೇನೆಂದು ಹೇಳಲಿ ಶಿವನೇ. ಉದರ ಪೋಷಣೆಗಾಗಿ ಕಪಟ ವೇಷವ ಧರಿಸಿ ಕಾಯಕನಿಷ್ಠ ಸದಾಚಾರಿ ಸದ್ಭಕ್ತನನ್ನು ಬೇಡಲಾಗದು, ಬೇಡಿ ಬೇಡಿ ಕಾಡಲಾಗದು. ಕಾಯಕಹೀನನಾಗಿ ಭಕ್ತರನ್ನು ಬೇಡಿ ಕಾಡಿ ಪದಾರ್ಥ ತಂದು ತಿಂದು ಒಡಲ ಹೊರೆದರೆ ಅದು ಬೇಟೆಯಾಡಿ ತಂದ ಮೊಲವನ್ನು ಬೇಯಿಸಿ ಅಡುಗೆ ಮಾಡಿಟ್ಟಾಗ ನಾಯಿ ತಿಂದು ಉಳಿದುದನು ತಾವು ತಿಂದಂತೆ ಅಮಂಗಲವು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಬ್ರಾಹ್ಮಣ ಭಕ್ತನಾದಡೇನಯ್ಯ ಸೂತಕ ಪಾತಕಂಗಳ ಬಿಡದನ್ನಕ್ಕ, ಕ್ಷತ್ರಿಯ ಭಕ್ತನಾದಡೇನಯ್ಯ ಕ್ರೋಧ ಹಿಂಸೆಯ ಬಿಡದನ್ನಕ್ಕ, ವೈಶ್ಯ ಭಕ್ತನಾದಡೇನಯ್ಯ ಕಪಟ ಸುಳ್ಳು ಬಿಡದನ್ನಕ್ಕ, ಶೂದ್ರ ಭಕ್ತನಾದಡೇನಯ್ಯ ಸ್ವಜಾತಿ ಎಂಬುದ ಬಿಡದನ್ನಕ್ಕ. ಇಂತಿ ಜಾತಿ ಡಂಭಕರ ಮೆಚ್ಚುವನೇ ಕೂಡಲ ಚನ್ನ ಸಂಗಮದೇವ. ಚನ್ನ BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ. ಜಾತಿ, ಜನನ, ಪ್ರೇತ, ರಜ, ಉಚ್ಚಿಷ್ಟವೆಂಬ ಪಂಚಸೂತಕ ಬಿಡದೆ ಬ್ರಾಹ್ಮಣನು ಭಕ್ತನಾಗಿ ಪ್ರಯೋಜನವೇನು? ತನಗೆ ವೈರಿಗಳುಂಟೆಂದು ಸದಾ ಕ್ರೋಧ ಹಿಂಸಾಭಾವವ ಬಿಡದೆ ಕ್ಷತ್ರಿಯನು ಭಕ್ತನಾಗಿ ಪ್ರಯೋಜನವೇನು? ತನ್ನ ವ್ಯಾಪಾರದಲ್ಲಿ ಧನದಾಸೆಗಾಗಿ ಗ್ರಾಹಕರೊಂದಿಗೆ ಸದಾ ಕಪಟ ಸುಳ್ಳು ಮೋಸತನ ಬಿಡದ ವೈಶ್ಯನು ಭಕ್ತನಾದಲ್ಲಿ ಪ್ರಯೋಜನವೇನು? ಪೂರ್ವ ಸ್ವಜಾತಿಯ ಕೀಳರಿಮೆ ಬಿಡದ ಶೂದ್ರನು ಭಕ್ತನಾದಲ್ಲಿ ಪ್ರಯೋಜನವೇನು? ಈ ತೆರನಾದ ಜಾತಿಯ ಡಂಭಾಚಾರಿಗಳಿಗೆ ಶಿವ ಮೆಚ್ಚನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಶಿವ ಶಿವ, ಲಿಂಗವಂತರ ಚಿತ್ತ ಬಹಹಾಂಗೆ ನಡೆದು ನಡೆದು ಸದ್ಭಕ್ತಿಯ ಮಾಡಿ ಭಕ್ತರೆನಿಸಿಕೊಳ್ಳಿರೆ. ಮೂಕರಾಗಿ ಇರದೆ ಹಿಡಿಯುವುದ ಹಿಡಿಯದೆ ಬಿಡುವುದ ಬಿಡದೆ ನಗೆಗಡೆಯಾದಿರಿ.
ಹಿಡುವುದೆಂದೆಡೆ ಗುರುಲಿಂಗ ಜಂಗಮ ಒಂದೆಂದು ನಂಬಿ, ಅಂಗವಿದ್ದುದೆಲ್ಲ ಲಿಂಗವೆಂದು ನಂಬಿ, ತನುಮನ ಧನ ವಂಚನೆ ಇಲ್ಲದೆ ಅರ್ಪಿಸಿ ಶ್ರೀ ಗುರುಲಿಂಗ ಜಂಗಮದ ಶ್ರೀಪಾದವನು ತನು ಮನ ಧನದಲ್ಲಿ ಹಿಡಿಯುವುದು. ಪರಸ್ತ್ರೀ ಪರಧನ ಪರದೈವವನು ಮನೋವಾಕ್ಕಾಯದಲ್ಲಿ ಅಣುರೇಣು ಮಾತ್ರ ಆಸೆ ದೋರದೆ ಬಿಡುವುದು. ಇವ ಬಿಟ್ಟು ನಡೆದಡೆ ನಡೆ, ಇವ ಬಿಟ್ಟೆನೆಂಬ ಸತ್ಯದ ನುಡಿಯೇ ನುಡಿ. ಇದೇ ಆಚಾರ, ಇದೇ ವ್ರತ, ಇದೇ ಶೀಲ, ಇದೇ ಭಕ್ತಿಕುಳ, ಇದೇ ಶಿವಭಕ್ತಿ ಸ್ಥಳ, ಇದೇ ಸತ್ಕ್ರಿಯೆ. ಈ ಸತ್ಕ್ರಿಯೆಯಲ್ಲಿ ನಡೆದಾತನೇ ಭಕ್ತನು, ಆತನೇ ಮುಕ್ತನಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ರಚಿಸಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಶಿವನೇ, ಭಕ್ತರಾಗಿ ಶಿವಸಾಮರಸ್ಯ ಸಾಧಿಸಬೇಕೆಂಬ ಸಾಧಕರೇ, ಅಂಗದಲ್ಲಿ ಲಿಂಗ ಸಂಬಂಧವನ್ನಳವಡಿಸಿಕೊಂಡು ಲಿಂಗವಂತರವೆನಿಸಿಕೊಂಬ ಶರಣರ ಮನ ಒಪ್ಪುವಂತೆ ಸದಾಚಾರದಲ್ಲಿ ನಡೆದು ಸತ್ಯವಚನವ ನುಡಿದು ಅಭಿನ್ನವಾದ ಶಿವಾದ್ವೈತ ಸದ್ಭಕ್ತಿಯನ್ನು ಮಾಡಿ ನಿಜಭಕ್ತರೆನಿಸಿಕೊಳ್ಳಿರಪ್ಪ. ಲೋಕದ ಸುಳ್ಳು ಚಾಡಿ ನಿಂದೆ ನಿಷ್ಠುರ ಅಶ್ಲೀಲ ಮಾತಿಗೆ ಮೂಕರಾಗಿರದೆ ನಡೆಯಲ್ಲಿ ಸತ್ಯ ಸದಾಚಾರವ ಹಿಡಿಯುವುದನ್ನು ಹಿಡಿಯದೆ, ಅಸತ್ಯ ಅನಾಚಾರವ ಬಿಡುವುದನ್ನು ಬಿಡದೆ ನಾವು ಭಕ್ತರಾದೆವೆಂದು ಭ್ರಮಿಸಿ ಹಾಸ್ಯಾಸ್ಪದಕ್ಕೀಡಾಗದಿರಿ. ನಿಮ್ಮ ಆಚಾರದಲ್ಲಿ ಹಿಡಿಯುವುದಾವುದೆಂದರೆ ಅರಿವನಿತ್ತು ಮಲತ್ರಯವ ಕಳೆದು ತನುತ್ರಯದಲ್ಲಿ ಲಿಂಗತ್ರಯ ಸಂಬಂಧಗೊಳಿಸಿದ ಶ್ರೀಗುರು ಕಾರುಣ್ಯದಿಂದ ಭಾವ ಮನ ಕರದಲ್ಲಿ ಕಂಗೊಳಿಸುವ ಲಿಂಗ ಲಿಂಗದ ಪ್ರಸಾದವನಂಗಕ್ಕೆ ಸಂಬಂಧಿಸಿಕೊಟ್ಟ ಜಂಗಮದ ನಡೆಯೆಂಬ ಶ್ರೀಪಾದವನು ತನು ಮನ ಭಾವ ಧನದಲ್ಲಿ ಹಿಡಿದು ಅಳವಡಿಸಿಕೊಳ್ಳಬೇಕು. ಅಜ್ಞಾನ ಅನಾಚಾರಿಯಾಗಿ ಪರಸ್ತ್ರೀ ಪರಧನ ಪರದೈವವನು ಮನವಾಕ್ಯ ಕಾಯದಲ್ಲಿ ಒಂದಣುವಿಗಿಂತಲೂ ಅಣುವಿನಷ್ಟು ಮಾತ್ರವೂ ಆಸೆಯಿಲ್ಲದೆ ಧಿಕ್ಕರಿಸಿಬಿಡಬೇಕು. ಇಂತಿರುವ ಅಲ್ಲದ ಆಚಾರಗಳನ್ನು ಬಿಟ್ಟು ನಡೆದರೆ ಅದು ಸದ್ಭಕ್ತನ ನಡೆಯು. ಇವನ್ನೆಲ್ಲ ಬಿಟ್ಟೆನೆಂದು ಅಭಿಮಾನದಿಂದ ನುಡಿವ ನುಡಿಯೇ ಭಕ್ತನ ನಿಜ ನುಡಿಯು. ಈ ತೆರನಾದ ಆಚಾರವೇ ಭಕ್ತನ ಆಚಾರವು, ಇದೇ ಭಕ್ತನ ವ್ರತವು, ಇದೇ ಭಕ್ತನ ಸತ್ಯಶೀಲವು, ಇದೇ ಸದ್ಭಕ್ತಿಯ ನಿಲವು.
ಇದೇ ಸದ್ಭಕ್ತಿಯ ಸ್ಥಳವು, ಇದೇ ಸದ್ಭಕ್ತನ ಸತ್ಕ್ರಿಯಾ ಶಕ್ತಿಯು. ಇಂತಿ ಸತ್ಕ್ರಿಯಾ ಶಕ್ತಿಯ ಸತ್ಪಥದಲ್ಲಿ ನಡೆದಾತನೇ ಸದ್ಭಕ್ತನು. ಆತನೇ ಸದಾಚಾರ ಲಿಂಗನಿಷ್ಠನಾಗಿ ಭವದಿಂದ ಮುಕ್ತನಾದವನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಸಕಲ ಪ್ರಾಣಿಗಳಿಗೆ ಲೇಸಾಗಲೆಂದು ಮಜ್ಜನಕ್ಕೆರೆವ ಲಾಂಛನಧಾರಿಗಳ ವೇಷಕ್ಕೆ ಶರಣೆಂಬೆನಯ್ಯ. ಆ ಲಾಂಛನದ ಹೆಚ್ಚು ಕುಂದನರಸದೆ ಸಕಲ ಪದಾರ್ಥವನ್ನು ಗುರುಲಿಂಗ ಜಂಗಮಕ್ಕೆ ಒಪ್ಪಿಸಿ ಸಕಲ ಕೃತ್ಯಗಳಿಂದ ನಿಮಗೋಸುಗತಹನು. ದಯದಿಂದ ಮನೆಗೆ ಬಂದಂತೆ ಭಯ ಭಕ್ತಿಯಿಂದ ಪರಿಣಾಮಿಸಿ ಅವರಿಚ್ಛೆಯ ನೀವೆನು. ಅವರಿರ್ದಲ್ಲಿಗೆ ಹೋಗಿ ಕೂಡಲ ಚನ್ನ ಸಂಗಯ್ಯನಲ್ಲಿ ನಾನು ಇಲ್ಲ, ನೀನು ಇಲ್ಲ, ನಾನಿಲ್ಲದ ಮುನ್ನ ನೀನಿರ್ದುದಿಲ್ಲವಯ್ಯ. ಚನ್ನ BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಅದಾವ ಸದ್ಭಕ್ತರು ಸಕಲ ಜೀವಿಗಳಿಗೆ ಲೇಸಾಗಲೆಂಬ ಭಾವದಿಂದ ಲಿಂಗಕ್ಕೆ ಮಜ್ಜನಕ್ಕೆರೆಯುವರೋ ಅಂತಹ ವಿಭೂತಿ ರುದ್ರಾಕ್ಷಿಯ ಲಾಂಛನದ ಭಕ್ತಿಯ ವೇಷಕ್ಕೆ ನಾನು ಶರಣೆನ್ನುವೆನು. ಅಂತಹ ವಿಶಾಲ ಹೃದಯದ ಕಾರುಣ್ಯ ಮೂರ್ತಿಗಳ ಲಾಂಛನದಲ್ಲಿ ಹೆಚ್ಚು ಕಡಿಮೆ ಎಂಬ ತಾರತಮ್ಯವನ್ನರಸದೆ ಅವರು ಗುರುಲಿಂಗ ಜಂಗಮ ಸ್ವರೂಪರೆಂದು ಭಾವಿಸಿ ಆ ಗುರುಲಿಂಗ ಜಂಗಮಕ್ಕೆ ಸಕಲ ಪಡಿ ಪದಾರ್ಥವನ್ನು ಅರ್ಪಿಸುವೆನು. ಸತ್ಯಶುದ್ಧವಾದ ಯಾವುದೇ ಕಾಯಕದಿಂದಾದರೂ ಪದಾರ್ಥವ ತಂದು ನಿಮ್ಮ ಸ್ವರೂಪಿಗಳಾದವರಿಗೆ ಸಮರ್ಪಿಸುವೆನು. ಶಿವರೂಪಿಗಳಾದ ಸದ್ಭಕ್ತರು ಎನ್ನ ಮನೆಗೆ ಬಂದರೆಂದೇ ಭಾವಿಸಿ ಭಯ ಭಕ್ತಿಯಿಂದ ಅವರಿಗೆ ತೃಪ್ತಿಯಗೊಳಿಸಿ ಅವರ ಸದ್ಭಯಕೆಯ ನೀವೆನು ಅವರಿದ್ದಲ್ಲಿಗೇ ಹೋಗಿ. ಇಂತಿ ದಾಸೋಹಂ ಭಾವದಲ್ಲಿ ಮಾಡುವ ನಾನೂ ಇಲ್ಲ, ಮಾಡಿಸಿಕೊಂಬ ನೀನೂ ಇಲ್ಲ, ನಾನಿಲ್ಲದ ಮುಂಚೆ ನೀನೆಂಬುದಿಲ್ಲವೆಂಬುದು ನಿಜವಾದ ಕಾರಣ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಭಕ್ತರ ಮನೆಗೆ ಸತ್ಯ ಶರಣರು ಬಂದಲ್ಲಿಯೇ ಮದುವೆಯ ಉತ್ಸಾಹಕ್ಕಿಂತ ವೆಗ್ಗಳವೆಂದು ಕಂಡು ತನು ಕರಗಿ ಮನ ಬೆರೆಸಿ ಕಂಗಳ ತುಂಬಿ ಪುಳಕಿತವಾಗಿ ವಂಚನೆ ಸಂಕಲ್ಪವೆಂಬ ಶಂಕೆ ದೋರದೆ ನಿಶ್ಶಂಕನಾಗಿ ಮಾಡುವ ಭಕ್ತನ ವಂಕದ ಬಾಗಿಲೇ ಆಚಾರವೇ ಪ್ರಾಣವಾದ ರಾಮೇಶ್ವರಲಿಂಗದ ಮಸ್ತಕ. ಅಕ್ಕಮ್ಮರವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಆಚಾರಲಿಂಗ ನಿಷ್ಠರಾದ ಸದ್ಭಕ್ತರ ಮಹಾಮನೆಗೆ ಮಹಾನುಭವಿಗಳಾದ ಮಹಾಶರಣರು ಬಂದಾಗಲೇ ಮನೆಯಲ್ಲಿ ಮದುವೆಯಂತಹ ಮಂಗಲ ಸಮಾರಂಭವಾದ ಸಂತೋಷಕ್ಕಿಂತಲೂ ಮಿಗಿಲೆಂಬ ಭಾವದೃಷ್ಟಿಯಿಂದ ಕಾಣಬೇಕು. ಕಂಡು ಕ್ರಿಯಾಚಾರದಲ್ಲಿ ತನು ಕರಗಿ ಜ್ಞಾನಾಚಾರದಲ್ಲಿ ಮನ ಬೆರೆಸಿ ಶರಣರ ಕಂಡ ಕಂಗಳಲ್ಲಿ ಸದ್ಭಕ್ತಿಯ ತುಂಬಿ ತುಳುಕಿ ಸರ್ವಾಂಗವೂ ಸಂತೋಷಭರಿತವಾಗಿ ರೋಮಾಂಚನಗೊಳ್ಳಬೇಕು. ಇದ್ದುದು ನಾಳೆ ನಮಗಿರಲೆಂದು ಬಚ್ಚಿಡುವ ವಂಚನೆ ಇಲ್ಲದೆ ಆದಿತೋ ಆಗದೋ ಎಂಬ ಸಂಕಲ್ಪದ ಶಂಕೆ ಸುಳಿಯದೆ ನಿರ್ವಂಚನೆ ನಿಶ್ಶಂಕೆಯಿಂದ ದಾಸೋಹ ಮಾಡುವ ಸದ್ಭಕ್ತನ ಬಂಕದ ಬಾಗಿಲವೇ ಆಚಾರವೇ ಪ್ರಾಣವಾದ ಮಹಾಲಿಂಗದ ಮಸ್ತಕ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ವಚನಗಳನ್ನು ಕೇಳಿದಿರಿ, ಹಾಗೆ ವಚನಕಾರರ ಪರಿಚಯ ಮಾಡಿಕೊಂಡಿದ್ದೀರಿ, ಅವರು ಅರ್ಥೈಸಿರುವಂಥ ವಚನದ ಸಾರವನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರ ಸಮಾಜದತ್ತ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಚನಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೆ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.